ಹಾಯ್, ಹಲೋ, ನಮಸ್ಕಾರ. Welcome to Anikaabhishek cooking and vlogs channel. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ತುಂಬ ಆರಾಮಾಗಿದ್ದೀನಿ. ಆ್ಯಂಡ್ ಎಸ್, ನೀವು ಕೂಡ ಆರಾಮಾಗಿರಬೇಕು ಅಂತಲೇ ನನ್ನ ಒಂದು ವಿಶ್ಯು. ಹೇಗಿದ್ದೀರಾ ಎಲ್ಲರೂ? ಏನು ಮಾಡ್ತಾ ಇದ್ದೀರಾ? ಸಂಜೆ ಟೈಮು, ಕಾಫಿ ಕುಡಿಯುವಂಥ ಟೈಮು, ಹಾಗಾಗಿ ವ್ಲಾಗ್ನ ಶುರು ಮಾಡಿದೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ Anikaabhishek cooking and vlogs ಚಾನಲ್ನಲ್ಲಿ ಇದು ಫಸ್ಟ್ ವ್ಲಾಗ್. ತುಂಬ ಎಕ್ಸೈಟ್ಮೆಂಟ್ ಇದೆ. ಹಾಗೆ ಈ ವ್ಲಾಗ್ ಸಕ್ಸಸ್ಫುಲ್ಲಾಗಿ ರೀಚ್ ಆಗಲಿ ಅನ್ನೋದು ನನ್ನ opinion. Anyway, thank you so much ನಿಮ್ಮೆಲ್ರಿಗೂ. ಚಾನಲ್ನ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ವೀಡಿಯೋಸ್ ನೋಡ್ತಾ ಇದ್ದೀರಾ, ಶಾರ್ಟ್ಸ್ ನೋಡ್ತಾ ಇದ್ದೀರಾ. ಸೊ ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ಎಸ್, ನೀವೆಲ್ಲ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ವೀಡಿಯೋಸ್ ಎಲ್ಲ ನೋಡ್ತಿ ಸಪೋರ್ಟ್ ಮಾಡ್ತಿರೋ ನಿಮ್ಮೆಲ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹೀಗೆ ಇನ್ನೂ ಬರುವಂಥ ವೀಡಿಯೋಗಳನ್ನ ನೋಡಿ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. And anyway, thank you so much ನಿಮ್ಮೆಲ್ರಿಗೂ. ಕಾಫಿ ಮಾಡ್ತಾ ಇದ್ದೀನಿ, ಬನ್ನಿ. ಎಸ್, ನನಗೋಸ್ಕರ ತುಂಬಾ ಪರ್ಫೆಕ್ಟ್ ಆಗಿರುವಂಥ ಒಂದು ಫಿಲ್ಟರ್ ಕಾಫಿನ ನಾನೀಗ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಎಸ್, ನೀವು ಕೂಡ ತಗೊಳ್ಳಿ, ಕುಡೀರಿ. ಹಾಗೆ ಸ್ವಲ್ಪ ಇವತ್ತು ಪೂರಿ ಸಾಗು ಮಾಡಬೇಕು ಅನ್ಕೋತಾ ಇದ್ದೀನಿ. ನೋಡೋಣ ಏನಿದೆ ಏನಿಲ್ಲ ಅನ್ನೋ ತರಕಾರಿನ ನೋಡಿಕೊಂಡು ಡಿಪೆಂಡ್ ಆಗುತ್ತೆ. ನನ್ನ ಅದೃಷ್ಟಕ್ಕೆ ಕಾಫಿ ಕುಡ್ದಾದ್ಮೇಲೆ ಸರಿ ಇನ್ನೇನು ರಾತ್ರಿ ಕುಕ್ ಮಾಡೋದಕ್ಕೆ ಆಲೂಗೆಡ್ಡೆ ಬಟಾಣಿ ಕುದಿಸ್ಕೊಳ್ಳೋಣ ಅಂತೇಳಿ ಗ್ಯಾಸ್ ಆನ್ ಮಾಡಿದೆ. ಗ್ಯಾಸ್ ಖಾಲಿಯಾಗೋಗಿತ್ತು. ಸರಿ ಗ್ಯಾಸ್ನು ಕೂಡ ಫಿಟ್ ಮಾಡೋಣ ಅಂತ ಹೇಳಿಬಿಟ್ಟು ಈ ರೀತಿ ಇದು ಮಾಡ್ತಿರ್ಬೇಕಾದ್ರೆ ಸಡನ್ನಾಗಿ ಪೈಪ್ ನೋಡಿದ್ರೆ ಫುಲ್ ಕಟ್ಟಾಗ್ಬಿಟ್ಟಿತ್ತು. ಗ್ಯಾಸ್ ಆರ್ಡ್ರ್ ಮಾಡಿ ಅದು ಬರೋದೇ ಲೇಟು. ಅದ್ರ ಜೊತೆಗೆ ಅದು ಬಂದ ಮೇಲೆ ನೋಡಿದ್ರೆ ಪೈಪ್ ಕಟ್ಟಾಗ್ಬಿಟ್ಟಿತ್ತು. ನೋಡಿ, ವ್ಯಾಲಿಡಿಟಿ ಬಂದು ಚೇಂಜ್ ಬಿಫೋರ್ ಜಾನ್ 2027 ಇದೆ. ಬಟ್ ಅಷ್ಟೇ ಆಗಿದ್ರೂ ಕೂಡ ಈ ಥರ ಕಟ್ಟಾಗ್ಬಿಟ್ಟಿತ್ತು. ಎಲ್ಲಿ ರೆಗ್ಯುಲೇಟ್ರಲ್ಲಿ ಫಿಟ್ ಮಾಡ್ತೀವಲ್ಲ ಆ ಪಾಯಿಂಟಲ್ಲೇ ಕಟ್ಟಾಗ್ಬಿಟ್ಟಿತ್ತು. ಹಾಗೆ ಪೈಪ್ಲೈನಲ್ಲಿ ಆನ್ ಆ್ಯಂಡ್ ಆಫ್ ಕನೆಕ್ಷನ್ ಇರುತ್ತಲ್ವ, ಅಲ್ಲೂ ಕಟ್ಟಾಗಿತ್ತು. ನೋಡಿ, ಎರಡು ಸೈಡು ಈ ರೀತಿ ಕಟ್ಟಾಗಿದೆ. ಸೊ ಲೀಕೇಜ್ ಆಗ್ತಾ ಇತ್ತು ಅಂತ ಹೇಳಿಬಿಟ್ಟು ಗ್ಯಾಸ್ ಹಾಕೋರು ಅಣ್ಣ ಬಂದು ಹೇಳಿದ್ರು. ಸರಿ ಇನ್ನೇನು ಇದನ್ನು ಚೇಂಜ್ ಮಾಡಿಬಿಡೋಣ, ಮಾಡಿಬಿಟ್ಟೆ ಕುಕ್ ಮಾಡೋಣ, ಇನ್ನೂ ಟೈಮ್ ಇದೆಯಲ್ಲ ಅಂತ. ಸೊ ಚೇಂಜು ಮಾಡಿಸಿದ್ವಿ. ಇವಾಗಲೇ 6, 6:15 ಆಗಿತ್ತು. ಇನ್ನೇನು ಸಂಜೆನೂ ಆಗಿಬಿಡ್ತಾ ಇದೆ, ಇನ್ನು ಕುಕ್ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡೆ. ಬಟ್ ಆದಷ್ಟು ಬೇಗನೆ ಬಂದು ಮಾಡಿಕೊಟ್ರು. ಹಾಗೆ ಒಳಗಡೆ ಬಂದು ಸ್ಟವ್ನು ಕೂಡ ಚೆಕ್ ಮಾಡಿದ್ರು. ಚೆಕ್ ಮಾಡಿದ್ರೆ ಅದು ಕೂಡ ಪಾಯಿಂಟು ನಾನು ಯೂಸ್ ಮಾಡುವಾಗ ಚೆನ್ನಾಗೇ ಇತ್ತು. ಈಗಷ್ಟೇ ಕಾಫಿ ಮಾಡಿದಾಗ ತುಂಬಾ ಚೆನ್ನಾಗಿತ್ತು. ಬಟ್ ಅವ್ರು ಬಂದು ಮ್ಯಾಚ್ ಬಾಕ್ಸಲ್ಲಿ ಕಡ್ಡಿ ಹಚ್ಚಿದ ತಕ್ಷಣ ಗ್ಯಾಸ್ ಸ್ಟವ್ ಕೂಡ ಬಸ್ಟ್ ಆಯಿತು. ಲೈಕ್ ಒಂಥರ ಬೆಂಕಿ ಹತ್ಕೊಂಡಂಗೆ ಆಯಿತು. ಸರಿ, ಅದನ್ನು ಚೇಂಜ್ ಮಾಡಬೇಕು ಮೇಡಮ್ ಅಂತ ಹೇಳಿಬಿಟ್ಟು ಹೊರಗಡೆ ಒಳಗಡೆ ಎಲ್ಲ ಪೈಪನ್ನು ನೀಟಾಗಿ ಈ ರೀತಿ ಇದು ಮಾಡಿದ್ರು. ನಮ್ಮ ಮನೆಯಲ್ಲೋ ಗ್ಯಾಸ್ ಪಾಯಿಂಟು 3 ಫ್ಲೋರ್ ಇದೆ, 3 ಫ್ಲೋರ್ಗೂ 3 ಪಾಯಿಂಟ್ ಇಟ್ಟಿದ್ದಾರೆ. ಬಟ್ ನಮಗಿಟ್ಟಿರೋ ಪಾಯಿಂಟ್ ಅಂತೂ ಸ್ಟೇರ್ ಕೇಸ್ ಕೆಳಗಡೆ ತುಂಬ ಚಿಕ್ಕ ಸ್ಪೇಸು, ಅಲ್ಲಿ ಹೋಗೋದೇ ಕಷ್ಟ. ಹೇಗೋ ಆ ಅಣ್ಣ ಹೋಗಿ ಕುತ್ಕೊಂಡು ಮಾಡಿಕೊಂಡು ಅದನ್ನು ಫಿಟ್ ಮಾಡಿದ್ರು. ಆಮೇಲೆ ಇಲ್ಲೂ ಕೂಡ ಚೆನ್ನಾಗಿ ಎಲ್ಲನೂ ತೆಗೆದು ನೀಟಾಗಿ ಫಿಟ್ ಮಾಡಿಕೊಟ್ರು. ನೋಡಿ, ಈ ಥರ ಎಲ್ಲ ಆಗಿಬಿಟ್ಟಿದೆ ಮೇಡಮ್, ಚೇಂಜ್ ಮಾಡಲೇಬೇಕು ಅಂದರು. ಸರಿ, ಚೇಂಜ್ ಮಾಡಿ, ಹಾಗಿದ್ದೇ ಆಗ್ತಿದೆ ಇನ್ನೇನು ಅಂತ ಹೇಳಿಬಿಟ್ಟು ಚೇಂಜ್ ಮಾಡಿದ್ವಿ. ಬಟ್ ಗ್ಯಾಸ್ ಪೈಪ್ ವ್ಯಾಲಿಡಿಟಿ ಇರುವಾಗಲೇ ಚೇಂಜ್ ಮಾಡಬೇಕು ಅಥವಾ ವ್ಯಾಲಿಡಿಟಿ ಮುಗಿದ ಮೇಲೆ ಸರ್ವಿಸ್ ಮಾಡಿಸ್ಬೇಕು ಅನ್ನೋದು ನನಗೆ ಮಾಹಿತಿ ಇರಲಿಲ್ಲ. ನಿಮಗೆಲ್ಲ ಯಾರಿಗೆ ಗೊತ್ತು ಕಮೆಂಟ್ ಮಾಡಿ.
2,000 years later.
ಅವ್ರು ಬಂದು ಸರ್ವಿಸ್ ಮಾಡಿ ಹೋಗೋಷ್ಟರಲ್ಲಿ ರಾತ್ರಿ 8 ಗಂಟೆ ಆಗೋಗ್ಬಿಟ್ಟಿತ್ತು. ಸರಿ, ಇನ್ನೇನು ಕುಕ್ ಮಾಡೋಣ ಅಂತ ಹೇಳಿಬಿಟ್ಟು ಪೂರಿ ಮಾಡೋಣ ಅಂಥೇಳಿ ಅನ್ಕೋತಾ ಇದ್ದೆ. ತುಂಬ ಲಾಂಗ್ ಟೈಮ್ ಆಗಿತ್ತು ಪೂರಿ ತಿಂದು, ಹಾಗಾಗಿ ಸರಿ ಪೂರಿ ಮಾಡೋಣ, ಅಭಿಯವರು ಕೂಡ ಕೇಳ್ತಿದ್ದಾರೆ ಅಂತ ಹೇಳಿಬಿಟ್ಟು ಪೂರಿನ ಮಾಡೋಕ್ಕೆ ಶುರು ಮಾಡಿದೆ. ಪೂರಿ ಜೊತೆಗೆ ಆಲೂ ಕುರ್ಮ ಚೆನ್ನಾಗಿರುತ್ತೆ. ಬಟ್ ಮನೇಲಿ ಪನ್ನೀರ್ ಇತ್ತು, ವ್ಯಾಲಿಡಿಟಿ ಕೂಡ ಎಕ್ಸ್ಪೈರ್ ಆಗೋ ಮೂಮೆಂಟಲ್ಲಿತ್ತು. ಸರಿ ಮಾಡಿಬಿಡೋಣ ಅಂದ್ಬಿಟ್ಟು ಆಲೂ ಪನ್ನೀರ್ ಪೀಸ್ ಮಟರ್ ಮಸಾಲ ಮಾಡಿದ್ದೆ. ನಿಜವಾಗ್ಲೂ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಹೇಗಿತ್ತು, ಹೇಗೆ ಬರುತ್ತೆ ಅನ್ನೋದನ್ನು ಈ ವ್ಲಾಗ್ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ, ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಸೊ ನೋಡಿ, ಈಗ ಮೊದಲಿಗೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ತಕ್ಕಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಆಯಿಲ್ ಬಂದು ಸ್ವಲ್ಪ ಮೀಡಿಯಮ್ ಆಗಿದ್ರೇ ಒಳ್ಳೆಯದು, ತುಂಬ ಕಡಿಮೆನೂ ಇರಬಾರ್ದು ಅಥವಾ ತುಂಬ ಓವರ್ ಆಗೂ ಇರಬಾರ್ದು. ಮೀಡಿಯಮ್ ಆಗಿದ್ದರೆ ಇದಕ್ಕೆ ಚೆನ್ನಾಗಿ ಸೆಟ್ ಆಗುತ್ತೆ. ಈಗ ಇದಕ್ಕೆ ಆಯಿಲೆಲ್ಲ ಚೆನ್ನಾಗಿ ಕಾದ್ಮೇಲೆ ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಚಿಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಫ್ರೆಶ್ ಕರಿಬೇವಿನ ಸೊಪ್ಪು, ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಹಾಗಾಗಿ ಸೊ ಚೆನ್ನಾಗಿ ಈರುಳ್ಳಿ ಜೊತೆ ಈ ರೀತಿ ಫ್ರೈ ಮಾಡಿ, ಈರುಳ್ಳಿ ಎಲ್ಲ ಒಂದು ಹಸಿ ವಾಸನೆ ಎಲ್ಲ ಹೋಗಿ ಗೋಲ್ಡನ್ ಕಲರ್ ಬಂದು ಒಳ್ಳೆ ಫ್ರ್ಯಾಗ್ರೆನ್ಸ್ ಬರೋವರೆಗೂ ಈ ರೀತಿ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಈಗ ಈರುಳ್ಳಿ ಒಂದು ಹದಕ್ಕೆ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಕೊರಿಯಂಡರ್ ಪೌಡರ್, ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿ ಇಷ್ಟನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂತ ಅಚ್ಚ ಖಾರದ ಪುಡಿನ ನಾನು 2ರಿಂದ 3 ಸ್ಪೂನಷ್ಟೇ ಸೇರಿಸ್ಕೊಂಡಿದ್ದೀನಿ. ನಾವಿನ್ನೇನು ಖಾರ ಸೇರಿಸ್ತಾ ಇಲ್ಲ ಇಲ್ಲಿ, ಇಲ್ಲೇನು ಆ್ಯಡ್ ಮಾಡಿದ್ದೀವೋ ಇದೆ. ಇದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿನ, 2 ಹಸಿಮೆಣ್ಸಿನ್ಕಾಯಿನ ತೀರಾ ಚಿಕ್ಕದಾಗಿ ಕಟ್ ಮಾಡಿ ಈ ಟೈಮಲ್ಲಿ ಮಸಾಲೆ ಎಲ್ಲ ಹಾಕಿ ಫ್ರೈ ಮಾಡಿ ಆದಮೇಲೆ ಈ ರೀತಿ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಎಲ್ಲನೂ ಕೂಡ ಈರುಳ್ಳಿ ಜೊತೆ ಸೆಟ್ ಆಗಬೇಕು, ನೀಟಾಗಿ ಆಯಿಲಲ್ಲಿ ಫ್ರೈ ಆಗಬೇಕು. ಮಸಾಲ ಪೌಡರ್ಸ್ದು ಕೂಡ ಹಸಿ ವಾಸನೆ ಇರುತ್ತಲ್ವ, ಅದೆಲ್ಲ ನೀಟಾಗಿ ಫ್ರೈ ಆಗಲಿ ಅಂತ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಜೊತೆಗೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಎಲ್ಲನೂ ಫ್ರೈ ಆದಮೇಲೆ ತೆಂಗಿನಕಾಯಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ಬಂದು 1 ಕಪ್ಪಷ್ಟು, ತುಂಬ ಜಾಸ್ತಿನೂ ಬೇಡ, ಸ್ವೀಟ್ ಬಂದ್ಬಿಡತ್ತೆ. ಸೊ 1 ಕಪ್ಪಷ್ಟು ತೆಂಗಿನಕಾಯಿ ತುರಿನೂ ಕೂಡ ಆ್ಯಡ್ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ.
ಇದರಲ್ಲಿರುವಂಥ ರಾ ಸ್ಮೆಲ್ ಏನಿದೆ ಅಂದರೆ ಹಸಿ ತೆಂಗಿನಕಾಯಿಂದು ಹಸಿ ಹಸಿ ಸ್ಮೆಲ್ ಇರುತ್ತಲ್ವ, ಅದೆಲ್ಲ ನೀಟಾಗಿ ಹೋಗೋವರೆಗೂ ಈ ರೀತಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಸೊ ಅದೆಲ್ಲ ನೀಟಾಗಿ ಹೋಗಿ ಆದಮೇಲೆ ಅದನ್ನೇ ತೊಳೆದ ನೀರನ್ನು ನಾನಿಲ್ಲಿ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ತುಂಬ ಗಟ್ಟಿಯಾದರೆ ತಳ ಹಿಡಿಯೋ ಚಾನ್ಸಸ್ ಇದೆ ಅಂತೇಳಿ ನಾನು ಈ ರೀತಿ ಮಾಡಿದ್ದು. ಈಗಿದು ಫ್ರೈ ಆಗಿ ಅದರಲ್ಲಿರೋ ಎಣ್ಣೆ ಅಂಶನೆಲ್ಲ ಸೈಡ್ ಸೈಡಲ್ಲಿ ಬಿಟ್ಕೋಬೇಕು. ಅಲ್ಲಿವರೆಗೂ ನಾವು ಇದನ್ನು ಸ್ಟೀಮಲ್ಲೇ ಇಟ್ಕೊಳ್ಳೋಣ. ಬಟ್ ಇದನ್ನು ಕುಕ್ ಮಾಡುವಾಗ ಸಿಮ್ಮರಲ್ಲೇ ಇಡಬೇಕು, ಲೋ ಫ್ಲೇಮಲ್ಲೇ ಇಟ್ಟಿಲ್ಲ ಅಂತಂದರೆ ಟೇಸ್ಟು ಫ್ಲೇವರು ಚೇಂಜ್ ಆಗುತ್ತೆ. ಸೊ ಸಿಮ್ಮರಲ್ಲಿ ಅಂದರೆ ಲೋ ಫ್ಲೇಮಲ್ಲೇ ಇಟ್ಟು ಇದನ್ನು ಆದಷ್ಟು ಮಾಡಿ ನೋಡಿ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಇಲ್ಲಿ ಆಯಿಲೆಲ್ಲ ಸೈಡ್ ಸೈಡಲ್ಲಿ ಬಿಟ್ಕೊಂಡಿದೆ, ಕಾಣಿಸ್ತಿದ್ಯಾ ನಿಮಗೆ? ಸೊ ಇದಿಷ್ಟು ಆದಮೇಲೆ ನೀಟಾಗಿ ಈ ರೀತಿ ತಿರುಗಿಸ್ಕೊಂಡು ಟೊಮೆಟೊ ಅಂದರೆ 2ರಿಂದ 3 ಟೊಮೆಟೊನ ನಾನು ಈ ರೀತಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ, ಟೊಮೆಟೊ ಪ್ಯೂರಿ. ಸೊ ಈ ಟೊಮೆಟೊ ಪ್ಯೂರಿನ ಇದ್ರ ಜೊತೆ ಈ ರೀತಿ ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಈ ರೀತಿ ಮಿಕ್ಸ್ ಕೊಟ್ಟು ಆ ಟೊಮೆಟೊ ಪ್ಯೂರಿ, ಕಾಯಿ, ಮಸಾಲ, ಈರುಳ್ಳಿ ಎಲ್ಲ ಅದು ನೀಟಾಗಿ ಅಡ್ಜಸ್ಟ್ ಆಗಬೇಕು. ಮಸಾಲ ಹಂಗೆ ನೀಟಾಗಿ ಫ್ರೈ ಆಗಬೇಕು. ಆಯಿಲಲ್ಲಿ ನೀಟಾಗಿ ಫ್ರೈ ಆಗೋವರೆಗೂ ಈ ರೀತಿ ಕೈ ಆಡಿಸ್ಕೊತಾನೆ ಇರಬೇಕು, ತಳ ಹಿಡಿಯೋಕ್ಕೆ ಬಿಡಬಾರ್ದು. ಈ ರೀತಿ ಅಗಲ ಪಾತ್ರೆ ಇಟ್ಕೊಂಡು ಮಾಡಿದ್ರೇ ಇದು ಉತ್ತಮ ಅಂತ ನನ್ನ ಅಭಿಪ್ರಾಯ. ಸೊ ನೋಡಿ, ಈಗ ಚೆನ್ನಾಗಿ ಈ ರೀತಿ ತಿರುಗಿಸ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ ಎಷ್ಟು ಕ್ವಾಂಟಿಟಿ ಇರುತ್ತೋ ಅಷ್ಟು ಕ್ವಾಂಟಿಟಿ ನೀರನ್ನು ಸೇರಿಸ್ಕೋಬೋದು. ಇಲ್ಲ ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಅದಾದಮೇಲೆ ಅದರೆಲ್ಲ ಅದ್ರದ್ದು ಸ್ಟೀಮ್ ಆಗಿದೆ, ಫ್ರೈ ಆಗಿದೆ ಅನ್ಸೋಕ್ಕೆ ಶುರು ಆದಮೇಲೆ ನೀರು ಸೇರಿಸ್ಕೊತೀನಿ ಅಂದರೂ ನಿಮ್ಮ ಇಷ್ಟ. ನಾನಂತೂ ಒಂದು 5 ನಿಮಿಷ ಸ್ಟೀಮಲ್ಲಿ ಒಂದು ರೀತಿ ಆ ಫ್ರ್ಯಾಗ್ರೆನ್ಸ್ ಎಲ್ಲ ಚೇಂಜ್ ಆಗಲಿ, ಒಂದೊಳ್ಳೆ ಅರೋಮಾ ಬರಲಿ ಅಂತ ಹೇಳ್ಬಿಟ್ಟು ಈ ರೀತಿ ಸ್ಟೀಮಲ್ಲಿ ಇಟ್ಟು ಇದು ಮಾಡ್ತಿದ್ದೀನಿ. ನೋಡಿ, ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ಅದು. ಕೈ ಅದು ಯಾಕೆ ಕ್ಲೋಸ್ ಮಾಡಿ ಓಪನ್ ಮಾಡಿದೆ ಅಂದರೆ ಸುಟ್ಟು ಬಿಡ್ತು ಅಂತೇಳಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ನೋಡಿ, ಈಗ ಚೆನ್ನಾಗಿ ಅದು ಎಣ್ಣೆ ಎಲ್ಲ ಬಿಟ್ಕೊಂಡು ಸೈಡ್ ಸೈಡಲ್ಲಿ ಮಸಾಲೆ ಫ್ರೈ ಆಗಿದೆ. ಈಗ ಇದಕ್ಕೆ ನನಗೆ ಎಷ್ಟು ಕ್ವಾಂಟಿಟಿ ಅಂದರೆ ನನಗೆ ಕರಿ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಗೆ ನಾನು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ತಿಕ್ನೆಸ್ ಇದೆ ಅಂತ. ತುಂಬ ತಿಕ್ಕಾಗಿದ್ರೂ ಚೆನ್ನಾಗಿರಲ್ಲ, ತುಂಬ ತೆಳುವಾಗಿದ್ರೂ ಚೆನ್ನಾಗಿರಲ್ಲ, ಸೆಮಿಯಾಗಿ ಬರಬೇಕು. ಹಾಗಾಗಿ ನಾನೀಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ನಾನು ತಿರುಗಿ ಮಿಕ್ಸ್ ಕೊಡ್ತೀನಿ. ಎಷ್ಟು ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡ್ಕೋತೀವೋ ಅಷ್ಟು ಕುದಿಸ್ಕೊಳ್ತೀವೋ ಅಷ್ಟು ರುಚಿಯಾಗಿ ಬರುತ್ತೆ. ಇನ್ಸ್ಟೆಂಟಾಗಿ ಮಾಡೋದು ಇದೇ ವೇಯಲ್ಲಿ ಮಾಡಿದ್ರೆ ಹಾನೆಸ್ಟಾಗಿ ಹೇಳ್ತೀನಿ, ನೀವು ಕೂಡ ಪರ್ಫೆಕ್ಟಾಗಿ ಮಾಡಿರ್ತೀರ, ಸಖತ್ತಾಗಿರುತ್ತೆ. ಆ ಟೇಸ್ಟನ್ನು ನೀವು ಮಾಡಿ ನೋಡಿದ ಮೇಲೆ ನನಗೆ ಕಮೆಂಟ್ ಮಾಡ್ತೀರಾ, ನಿಜವಾಗ್ಲೂ ಫಸ್ಟ್ ಕ್ಲಾಸ್ ಆಗಿತ್ತು ಅಂತ.
ಈಗಿದು ಕುದೀತಾ ಇದೆ. ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನಿವಾಗ ಇದಕ್ಕೆ ಪಕ್ಕದಲ್ಲೇ ಬೇಯಿಸಿಟ್ಕೊಂಡಿರುವಂಥ ಆಲೂಗೆಡ್ಡೆ ಬಟಾಣಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದೇ ಸೈಜಿಗೆ ಆಲೂಗೆಡ್ಡೆನ ಈ ರೀತಿ ಕಟ್ ಮಾಡ್ಕೋಬೇಕು. ಸಿಪ್ಪೆ ತೆಗೆದಾದರೂ ಮಾಡಿ, ಹಾಗೆ ಆದರೂ ಮಾಡ್ಕೊಳ್ಳಿ, ನಿಮ್ಮಿಷ್ಟ. ಹಾಗೆ ಹಸಿರು ಬಟಾಣಿನೂ ಕೂಡ ಇದ್ರ ಜೊತೆ ಸೇರಿಸ್ಕೊಂಡಿದ್ದೀನಿ. ಪೀಸ್ ಮಟರ್ ಅಂದರೆ ಪೀಸ್ ಇರಲೇಬೇಕಲ್ವ, ಹಾಗಾಗಿ ಗ್ರೀನ್ ಪೀಸನ್ನು ಕೂಡ ಇಲ್ಲಿ ಸೇರಿಸ್ಕೊಂಡಿರೋದು. ಸೊ ನೋಡಿ, ಈಗ ನೀಟಾಗಿ ಕಟ್ ಮಾಡಿರುವಂಥ ಒಂದೇ ಶೇಪಲ್ಲಿ ಪನ್ನೀರ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದು 100 ಗ್ರಾಮ್ ಪನ್ನೀರು. ಸ್ಮಾಲ್ ಸ್ಮಾಲ್ ಕ್ಯೂಬ್ಸ್ ಆಗಿ ಕಟ್ ಮಾಡಿಕೊಂಡು ಇದನ್ನು ಡೈರೆಕ್ಟಾಗಿ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾಕೆ ಇದನ್ನು ಫ್ರೈ ಮಾಡದೆ ಡೈರೆಕ್ಟಾಗಿ ಹಸಿನೇ ಈ ರೀತಿ ಕಟ್ ಮಾಡ್ಕೊಂಡು ಈ ಥರ ಡೈರೆಕ್ಟಾಗಿ ಆ್ಯಡ್ ಮಾಡಿದ್ದೀನಿ ಅಂತಿದ್ದೀರಾ? ಇಲ್ಲಿ ನಾವೇನು ಕುದಿಸಿ ಕುದಿಸಿ ಫ್ರೈ ಮಾಡಿ ಇಟ್ಟಿದ್ದೀವಲ್ಲ ಈ ಮಸಾಲ, ಇದು ಪೂರ್ತಿಯಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಪನ್ನೀರು. ಆಯಿಲ್ ಫ್ರೈ ಮಾಡಿದ್ರೆ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ಹಾಗಾಗಿ ಈ ರೀತಿ ಮಟರ್ ಮಸಾಲ ಮಾಡಿದಾಗ ಆಲೂ ಜೊತೆ ಪನ್ನೀರ್ನ ಈ ರೀತಿ ಕಟ್ ಮಾಡಿನೇ ಹಾಕೋಬೇಕು. ಫುಲ್ಲಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಆ ಮಸಾಲಾನ, ಹಾಗೆ ಕರ್ರಿಗೆ ಪೂರ್ತಿಯಾಗಿ ಸೆಟ್ ಆಗುತ್ತೆ. ಸೊ ಇದಿಷ್ಟು ಆಗಿತ್ತು. ಇದ್ರ ಜೊತೆಗೆ ಈಗ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದ್ರೆ ಪರ್ಫೆಕ್ಟ್ ಆಗಿರುವಂಥ paneer aloo piece matar masala ready. ಇದನ್ನು ಪೂರಿ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ, ಅಕ್ಕಿ ರೊಟ್ಟಿ ಜೊತೆ ಆರಾಮಾಗಿ ಸರ್ವ್ ಮಾಡ್ಬೋದು. ಈವನ್ ಗೀ ರೈಸ್ ಜೊತೆ ಕೂಡ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬ ಡೆಲಿಷಿಯಸ್ ಆಗಿ ತುಂಬಾ ಸಖತ್ತಾಗಿ ಬಂದಂಥ ಈ ಪನ್ನೀರ್ ಮಟರ್ ಮಸಾಲ ರೆಸಿಪಿನ ನೀವು ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಎಸ್, ನಾನು ಕೂಡ ಊಟಕ್ಕೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಯಜಮಾನ್ರಿಗೆ ಕೊಟ್ಟೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗೆ ನಾನು ಕೂಡ ಸರ್ವ್ ಮಾಡ್ಕೊಂಡು ತಿಂತಾ ಇದ್ದೀನಿ ಅದೇ ಪ್ಲೇಟಲ್ಲಿ. ಆ್ಯಂಡ್ ಈ ವಿಡಿಯೋ ನೋಡಿದವ್ರಿಗೆಲ್ಲ thank you so much. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಇದೇ ಥರ ವೀಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನಾನಿನ್ನು ಊಟ ಮಾಡ್ತೀನಿ. ಆ್ಯಂಡ್ ಎಸ್, ಮತ್ತೊಂದು ಹೊಸ ವಿಡಿಯೋ ಜೊತೆ, ಮತ್ತೊಂದು ಹೊಸ ವ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿದ್ರಿ ಎಲ್ರಿಗೂ bye, take care all, thank you so much.